ನಮಸ್ಕಾರ. ಇಂದು ನಾವು ನಿಮ್ಮನ್ನು ಒಂದು ವಿಶಿಷ್ಟವಾದ ಪ್ರಯಾಣಕ್ಕೆ ಕರೆದೊಯ್ಯುತ್ತಿದ್ದೇವೆ. ಕ್ರೀಡಾ ಚೈತನ್ಯವು ಕೇವಲ ಪದಕಗಳನ್ನು ಗೆಲ್ಲುವುದಲ್ಲದೆ, ನೂರಾರು ಯುವ ಜೀವನಗಳಿಗೆ ಹೊಸ ಆಶಾಕಿರಣ ಮತ್ತು ಭವಿಷ್ಯವನ್ನು ಹೇಗೆ ನಿರ್ಮಿಸುತ್ತಿದೆ ಎಂಬುದನ್ನು ನೋಡಲು. ನಾವು ಮಾತನಾಡುತ್ತಿರುವುದು ಬೆಂಗಳೂರು ನಗರ ಜಿಲ್ಲೆಯ ದಾಸನಪುರ ಹೋಬಳಿಯ ಸೊಂಡೆಕೊಪ್ಪ ಗ್ರಾಮದಲ್ಲಿರುವ ಚೆನ್ನಕೇಶವಸ್ವಾಮಿ ಪ್ರೌಢಶಾಲೆಯ ಬಗ್ಗೆ. ಗಾಂಧೀಜಿಯವರ ತತ್ವಗಳನ್ನು ಅನುಸರಿಸುವ ಈ ಸರ್ಕಾರಿ ಅನುದಾನಿತ ಸಂಸ್ಥೆಯು ಮುಖ್ಯವಾಗಿ ರೈತರು ಮತ್ತು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ಮಕ್ಕಳಿಗೆ ಶಿಕ್ಷಣ ನೀಡುತ್ತದೆ. ಆದರೆ ಈ ಶಾಲೆಯನ್ನು ನಿಜವಾಗಿಯೂ ಎದ್ದು ಕಾಣುವಂತೆ ಮಾಡುವುದು ಅದರ ಅಸಾಧಾರಣ ಯಶಸ್ಸು. ಇಲ್ಲಿ ಹ್ಯಾಂಡ್‌ಬಾಲ್ ಪ್ರಮುಖ ಕ್ರೀಡೆಯಾಗಿ ಹೊರಹೊಮ್ಮಿದ್ದು ಶಾಲೆಗೆ ಅಪಾರ ಮನ್ನಣೆಯನ್ನು ತಂದುಕೊಟ್ಟಿದೆ. ಚೆನ್ನಕೇಶವಸ್ವಾಮಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ತಾಲ್ಲೂಕು, ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲೂ ಅನೇಕ ಪ್ರಶಸ್ತಿಗಳನ್ನು ಗಳಿಸಿ ಗಮನಾರ್ಹ ಸಾಧನೆ ಮಾಡಿದ್ದಾರೆ. ವಿವಿಧ ಕ್ಲಬ್ ಪಂದ್ಯಾವಳಿಗಳಲ್ಲಿ ಅವರ ಯಶಸ್ಸು ಕೂಡ ಅತ್ಯಂತ ಪ್ರಶಂಸನೀಯ. ಈ ಅಸಾಮಾನ್ಯ ಯಶಸ್ಸಿಗೆ ಪ್ರಮುಖ ಕಾರಣರಾದವರು ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕ ಸುನಿಲ್. ಸುನಿಲ್ ಅವರ ಕಥೆ ಇನ್ನಷ್ಟು ಸ್ಫೂರ್ತಿದಾಯಕವಾಗಿದೆ, ಏಕೆಂದರೆ ಅವರು ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿ. ವಿದ್ಯಾರ್ಥಿಯಾಗಿದ್ದಾಗ ಸುನಿಲ್ ಅನೇಕ ಕ್ರೀಡೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಆದರೆ ಅವರ ಅಂತಿಮ ಪ್ರಯತ್ನ ಹ್ಯಾಂಡ್‌ಬಾಲ್ ಆಯ್ಕೆಯು ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂದಿತು. ಅವರ ನಿರಂತರ ಪ್ರಯತ್ನಗಳು ಮತ್ತು ಅಚಲವಾದ ಉತ್ಸಾಹವು ಶಾಲೆಗೆ ಕೀರ್ತಿ ತಂದಿದ್ದು ಮಾತ್ರವಲ್ಲದೆ ಅನೇಕ ಯುವ ಕ್ರೀಡಾಪಟುಗಳ ಜೀವನವನ್ನು ರೂಪಿಸಿದೆ. ಈ ಶಾಲೆಯು ಕೇವಲ ಕ್ರೀಡಾ ತರಬೇತಿಯನ್ನು ನೀಡುವುದಿಲ್ಲ, ಅದು ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಹ್ಯಾಂಡ್‌ಬಾಲ್ ಮೂಲಕ ವಿದ್ಯಾಭ್ಯಾಸ ಮುಗಿಸಿದ ಬಹಳಷ್ಟು ವಿದ್ಯಾರ್ಥಿಗಳು ಕ್ರೀಡಾ ಕೋಟಾ ಅಡಿಯಲ್ಲಿ ಸರ್ಕಾರಿ ನೌಕರಿಗಳನ್ನು ಪಡೆದಿರುವುದು ಈ ಶಾಲೆಯ ಹೆಗ್ಗಳಿಕೆ. ಇದು ಸೊಂಡೆಕೊಪ್ಪದ ಚೆನ್ನಕೇಶವಸ್ವಾಮಿ ಪ್ರೌಢಶಾಲೆಗೆ ದೊರೆತ ನವಿಲುಗರಿ ಇದ್ದಂತೆ ಹೆಮ್ಮೆಯ ಗರಿ. ಚೆನ್ನಕೇಶವಸ್ವಾಮಿ ಪ್ರೌಢಶಾಲೆ ಕೇವಲ ಒಂದು ಶಿಕ್ಷಣ ಸಂಸ್ಥೆಯಲ್ಲ, ಇದು ಕ್ರೀಡೆಯು ಸಮಾಜವನ್ನು ಉನ್ನತೀಕರಿಸುವ, ಸಬಲೀಕರಣಗೊಳಿಸುವ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಉಜ್ವಲ ಭವಿಷ್ಯವನ್ನು ಒದಗಿಸುವ ಶಕ್ತಿಗೆ ಒಂದು ಜೀವಂತ ಸಾಕ್ಷಿಯಾಗಿದೆ. ಇದು ರಾಷ್ಟ್ರಮಟ್ಟದಲ್ಲಿ ಪ್ರಭಾವ ಬೀರುತ್ತಿರುವ ಒಂದು ಸಾಧಾರಣ ಗ್ರಾಮೀಣ ಶಾಲೆ. ಸರಿಯಾದ ಮಾರ್ಗದರ್ಶನ ಮತ್ತು ಸಮರ್ಪಣೆಯೊಂದಿಗೆ ಸಣ್ಣ ಆರಂಭಗಳು ಸಹ ಅಸಾಧಾರಣ ಸಾಧನೆಗಳಿಗೆ ಕಾರಣವಾಗಬಹುದು ಎಂಬುದನ್ನು ಇದು ಸಾಬೀತುಪಡಿಸಿದೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Garjane news. ನಾನು ಮಹೇಶ್ ಬಿ ಕೆ. ಇವತ್ತು ಸೊಂಡೆಕೊಪ್ಪದಲ್ಲಿರುವಂತಹ ಒಂದು ಖಾಸಗಿ ಶಾಲೆ ಚೆನ್ನಕೇಶವ ಸ್ವಾಮಿ ಪ್ರೌಢಶಾಲೆಗೆ ಬಂದಿದ್ದೀನಿ. ಈ ಶಾಲೆಯಲ್ಲಿ ಮಕ್ಕಳು ಹ್ಯಾಂಡ್ಬಾಲ್ ನಲ್ಲಿ ಬಹಳಷ್ಟು ಪ್ರಶಸ್ತಿಗಳನ್ನ ಗೆದ್ದಿದ್ದಾರಂತೆ. ಹಾಗಾಗಿ ನಾನು ಪ್ರಿನ್ಸಿಪಾಲ್ ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಇಲ್ಲಿ ನಮ್ಮ ಪಕ್ಕದಲ್ಲಿ ಕೂತಿದ್ದಾರೆ ಇವತ್ತು ಈ ಶಾಲೆಯ ಪ್ರಿನ್ಸಿಪಾಲ್ರು. ಸರ್, ತಮ್ಮ ಹೆಸರು?
ನನ್ನ ಹೆಸರು ತಿಪ್ಪೇಸ್ವಾಮಿ ಅಂತ ಹೇಳಿ ಸರ್.
ಸರ್, ಈಗ ಈ ಶಾಲೆ ಬಗ್ಗೆ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಶಾಲೆ ಸುಮಾರು ಐವತ್ತು ವರ್ಷಗಳಿಗಿಂತ ಅಧಿಕವಾದಂತಹ ಹಳೆ ಶಾಲೆ. ಇಲ್ಲಿ ಸುಮಾರು ಮಕ್ಕಳು ಸುಮಾರು ಹತ್ತು ಕಿಲೋಮೀಟರ್ಗಳಿಂದ ಬಂದು ಆ, ವಿದ್ಯೆಯನ್ನು ಕಲಿತು ಹೋಗುವಂತ ಒಂದು ಹಳೆ ಶಾಲೆ ಆಗಿದೆ ಸರ್.
ಸರ್, ಈ ಶಾಲೆಯಲ್ಲಿ ನಿಮ್ಗೆ ಆಟಕ್ಕೋಸ್ಕರನೇ ಹ್ಯಾಂಡ್ ಬಾಲ್ಗೆ ಪ್ರಸಿದ್ಧಿ ಆಗಿದೆ ಅಂತ ಹೇಗೆ ಸರ್ ಅದು?
ಹೌದು ಸರ್, ಸುಮಾರು ಹತ್ತು ವರ್ಷಗಳ ಹಿಂದೆ ಇಲ್ಲಿ ಮೊದಲು ಇದ್ದಂತ ಪಿ ಇ ಟೀಚರು ರಿಟೈರ್ಡ್ ಆದ್ರು. ಅವರ ಪ್ಲೇಸಿಗೆ ಸುನಿಲ್ ಅಂತೇಳಿ ಹೊಸದಾಗಿ ಅಪಾಯಿಂಟ್ ಆದ್ರು. ಅವರು ಮೊದ ಮೊದಲಿಗೆ ಎಲ್ಲಾ ಆಟಗಳನ್ನ ಆಡಿದ್ರು. ಎಲ್ಲಾ ಆಟಗಳಲ್ಲಿ ಆಡಿಸುವಾಗ ಆ ಆಟಗಳಲ್ಲಿ ಅವ್ರಿಗೆ ಏನು ಲಾಭದಾಯಕವಾಗಿ ಪ್ರಶಸ್ತಿಯನ್ನ ಪಡೆಯಕ್ ಆಗ್ಲಿಲ್ಲ. ತದನಂತರ ಅವರು ಒಂದು ಆಟವನ್ನ ಆ, ಕಂಡಿಡ್ಕೊಂಡ್ರು. ಅದು ಯಾವ್ದು ಅಂದ್ರೆ ಹ್ಯಾಂಡ್ ಬಾಲ್ ಅಂತೇಳಿ. ಹ್ಯಾಂಡ್ ಬಾಲ್ ಆಡ್ಸೋದ್ರಿಂದ ನಾನು ಎಲ್ಲಾ ಪ್ರಶಸ್ತಿಗಳನ್ನ ಗೆಲ್ಲಿಸಬಹುದು ಅನ್ನೋ ಉದ್ದೇಶದಿಂದ ಆ ಹ್ಯಾಂಡ್ ಬಾಲ್ ಅನ್ನ ಆಡ್ಸ್ಕೊಂತ ಬರ್ತಾ ಬರ್ತಾ ಇದ್ದಾರೆ. ಸುಮಾರು ಹತ್ತು ವರ್ಷಗಳಿಂದ ಹ್ಯಾಂಡ್ ಬಾಲ್ ಅನ್ನ ಆಡ್ಸ್ಕೊಂತ ಬರ್ತಾ ಇದ್ದಾರೆ ಸರ್. ಅದರಲ್ಲಿ ತುಂಬಾ ಸಕ್ಸಸ್ಫುಲ್ ಆಗಿದ್ದಾರೆ ಸರ್. ಹೇಳ್ಬೇಕಂತ ಹೇಳಿದ್ರೆ ಸುಮಾರು ಎಂಬತ್ತಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ನ್ಯಾಷನಲ್ ಹೋಗಿದ್ದಾರೆ. ನ್ಯಾಷನಲ್ ಹೋಗಿ ಆ, ಆಟ ಆಡಿದ್ದಾರೆ. ಮತ್ತೆ ಸುಮಾರು ಆ ಆಟದಿಂದ ಆಡಿ ಕೆಲಸವನ್ನ ಗಿಟ್ಸ್ಕೊಂಡಿದ್ದಾರೆ. ಸುಮಾರು ಏಳೆಂಟು ಜನ ಪೊಲೀಸ್ ಆಯ್ಕೆ ಆಗಿದ್ದಾರೆ. ಒಂದು ಎಂಟು ಜನ ಪಿ ಇ ಟೀಚರ್ ಆಗಿ ಆಯ್ಕೆ ಆಗಿದ್ದಾರೆ. ಇಷ್ಟು ಸಾಧನೆಯನ್ನ ನಮ್ಮ ಶಾಲೆಯ ಆಟದಿಂದ ಬಂದಿರುವಂತದ್ದು ಸರ್.
ಸರ್, ಹಾಗೆ ಈಗ ನೀವು ಶಾಲೆ ಬಗ್ಗೆ ಮತ್ತೆ ಪುನೀತ್ ಸರ್ ಬಗ್ಗೆ ಎಲ್ಲ ಬಹಳಷ್ಟು ಹೇಳಿದ್ರಿ. ಆದ್ರೆ ಈ ಸ್ಥಳೀಯ ಗ್ರಾಮೀಣ ಮಟ್ಟದಲ್ಲಿರುವಂತಹ ಮಕ್ಕಳಿಗೆ ತಾವು ಸ್ಪೋರ್ಟ್ಸ್ಗೆ ಜಾಸ್ತಿ ಒತ್ತು ಕೊಟ್ರೆ ಅವ್ರಿಗೆ ವಿದ್ಯೆಗೆ ತೊಂದರೆ ಆಗೋದಿಲ್ವಾ?
ಜಾಸ್ತಿ ಒತ್ತಲ್ಲ ಒತ್ತೇನು ಕೊಡೋದಿಲ್ಲ ಸರ್. ಇದು ಹ್ಯಾಂಡ್ ಬಾಲ್ ಅಲ್ಲಿ ಕೆಲವು ಕೇ- ಕೆಲವೇ ಕೆಲವು ಮಕ್ಕಳು ಹತ್ತರಿಂದ ಹದಿನೈದು ಜನ ಎರಡು ಟೀಮ್ ಇರ್ತವೆ. ಸುಮಾರು ನಮ್ಮ ಶಾಲೆ ಆ, ನಾನೂರು ಸ್ಟ್ರೆಂತ್ ಇರತಕ್ಕಂತ ಒಂದು ಶಾಲೆ. ಈಗ ಈಗ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ಈಗ ಹತ್ತು ವರ್ಷಗಳಿಂದ ನಾನೂರು ಸ್ಟ್ರೆಂತ್ ಇರ್ತಕ್ಕಂಥದ್ದು. ನಾನೂರು ಸ್ಟ್ರೆಂತ್ ಅಲ್ಲಿ ಮೂವತ್ತು ಜನ ನಲ್ವತ್ತು ಜನ ತಗೊಳ್ಳೋದಕ್ಕೆ ಏನು ತೊಂದರೆ ಆಗ್ತಾ ಇರ್ಲಿಲ್ಲ ಸರ್.
ಖಂಡಿತ ಸರ್, ನಾವು ಸುಮಾರು ಎರಡ್ ಸಾವಿರದ ಹತ್ತನೇ ಇಸ್ವಿಯಿಂದ ನಾವು ಹ್ಯಾಂಡ್ಬಾಲ್ ಅನ್ನ ಶುರು ಮಾಡಿದ್ವಿ. ಅದ್ರ ಜೊತೆಗೆ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ನಾವು ಡ- ತಾಲೂಕಿಂದ ಡಿಸ್ಟಿಕ್ ಲೆವೆಲ್ಗೆ ವಿಡಿಯೋ ಪೂರ್ಣ ಪೂರ್ಣ ಶಾಲೆಗೆ ಕಾಂಪಿಟೇಷನ್ಗೆ ಫಸ್ಟ್ ಅಲ್ಲಿ ಹೋದ್ವಿ. ಅಲ್ಲಿ ಹೋದಾಗ ನಮಗೆ ಹಿರಿಯರು ಗುರುಗಳ ತರ ಸತ್ಯನಾಥ್ ಸರ್ ಸಿಕ್ಕಿದ್ರು. ಅವ್ರ ಮಾರ್ಗದರ್ಶನದಲ್ಲಿ ನಾವು School Games Federation of India ಇದರಲ್ಲಿ ನಾವು ಭಾಗವಹಿಸ್ತಾ ಭಾಗವಹಿಸ್ತಾ ಇಲ್ಲಿವರೆಗೂ ಸುಮಾರು ಎಂಬತ್ತಾರು ಜನ ಮಕ್ಕಳು ಅಸೋಸಿಯೇಷನ್ ಆಗಿರ್ಬೋದು, ಸ್ಕೂಲ್ ಗೇಮ್ಸ್ ಆಗಿರ್ಬೋದು, ಪೈಕ ಆಗಿರ್ಬೋದು, ಈ ಒಂದು ಎಲ್ಲ ಆ, ಒಂದು ಹಂತಗಳಲ್ಲಿ ನಮ್ಮ ಮಕ್ಕಳು ಎಂಬತ್ತಾರು ಜನ ಮಕ್ಕಳು ನ್ಯಾಷನಲ್ ಲೆವೆಲ್ಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಇದಕ್ಕೊಂದು ಕಾರಣ ಏನಂತಂದ್ರೆ, ಒಂದು ನಮ್ಮ ಗ್ರಾಮೀಣ ಮಕ್ಕಳನ್ನ ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಬೇಕು ಅಂತ ಒಂದು ಒಂದು ಛಲ ಇತ್ತು. ಅದೇ ರೀತಿ ಮಕ್ಕಳನ್ನು ಕೂಡ ನಮಗೆ ಸಿಕ್ಕಿರುವಂತ ಮಕ್ಕಳು ಅದೇ ರೀತಿ ನಮಗೆ ಸಹಕಾರವನ್ನ ಕೊಟ್ಟಿದ್ದಾರೆ. ಈ ಒಂದು ಎಲ್ಲಾ ಮಕ್ಕಳ ಆ, ಮತ್ತೆ ಗುರು ಹಿರಿಯರ ಆಶೀರ್ವಾದದಿಂದ ನಾವು ನಮ್ಮ ಊರಿನ ಆ, ಸೊಂಡಪ್ಪದ ಹಿರಿಯರ ಆಶೀರ್ವಾದದಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ ಸರ್. ಸರ್, ನಾಲ್ಕು ಜನ ಮಕ್ಕಳು ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ನಮ್ಮ ಹ್ಯಾಂಡ್ಬಾಲ್ ಒಂದು ಆಟವನ್ನು ಆಡಿದಂತಹ ಮಕ್ಕಳು.
ಆರು ಜನ ಮಕ್ಕಳು ಬಿ ಪಿ ಎಡ್ ಅನ್ನ ಮಾಡಿ ನಾನು ನಂತರನೇ ದೈಹಿಕ ಶಿಕ್ಷಕರಾಗಿ ವಿವಿಧ ಖಾಸಗಿ ಶಾಲೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದಕ್ಕೂ ನಮ್ಮ ಸತ್ಯನ ಸರ್ ಕೆಲವು ನಮ್ಮ ಮಕ್ಕಳನ್ನ ಬಿ ಪಿ ಎಡ್ ಮಾಡಿಸ್ಬೇಕಾದ್ರೆ ಅವ್ರನ್ನ ಕೆಲವು ಶಾಲೆಗಳಿಗೆ ಕರ್ಕೊಂಡೋಗಿ ಅಲ್ಲಿ ಇಂಟರ್ವ್ಯೂ ಕೊಡಿಸಿ, ಗ್ರಾಮೀಣ ಮಕ್ಕಳು ಇವರು ಸ್ಪೋರ್ಟ್ಸ್ ಚೆನ್ನಾಗಿದ್ದಾರೆ ಅಂತಂದು ಅವರಿಗೆ ಕೆಲಸವನ್ನು ಕೂಡ ಕೊಡಿಸುವಂತ ವ್ಯವಸ್ಥೆ ನಮ್ಮ ಸತ್ಯನ ಸರ್ ಕಡೆಯಿಂದ ಆಗಿದೆ ಸರ್. ಖಂಡಿತ ನಾನು ಬೆಳಗ್ಗೆ ಆರು ಗಂಟೆಯಿಂದ ಒಂದು ಎಂಟು ಗಂಟೆವರೆಗೂ ನಾನು ಗ್ರೌಂಡ್ ಅಲ್ಲಿ ಆ, ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಿರ್ಬೇಕಾದ್ರೆ, ನಂದು ಇದೇ ಇದೇ ಊರು, ನಾನು ಇದೇ ಶಾಲೆಯಲ್ಲಿ ವಿದ್ಯಾರ್ಥಿ ಆಗಿರ್ಬ ಆಗಿರೋದ್ರಿಂದ ನಾನು ಎಂಟು ಗಂಟೆಗೆ ನಾನು ನಮ್ಮ ಮನೆಗೆ ಹೋದ್ರೆ ನಮ್ಮ ಗು- ನಮ್ಮ ಮುಖ್ಯ ಶಿಕ್ಷಕರು ಎಂಟು ಕಾಲಿಗೆ ಸ್ಕೂಲ್ ಹತ್ರ ಬರ್ತಾರೆ. ನಾನು ಹೋದ್ಮೇಲೆ ಅವರು ನಮ್ಮ ನಮಗೆ ಸಹಕಾರ ಕೊಡ್ತಾರೆ. ಅದೇ ರೀತಿ ನಮ್ಮ ಇಂಗ್ಲಿಷ್ ಆ, ಶಿಕ್ಷಕರು, ಉಳಿದ ಶಿಕ್ಷಕರು, ಕನ್ನಡ ಟೀಚರ್ ಇದ್ದಾರೆ. ಉಳಿದ ಶಿಕ್ಷಕರು ಕೂಡ ಅವಾಗ ಅವಾಗ ಬಂದು ಮಕ್ಕಳಿಗೆ ಎಂಕರೇಜ್ ಮಾಡ್ತಾ ಆ, ಒಂದು ನಮ್ಗೆ ಸಹಕಾರವನ್ನ ನೀಡ್ತಾ ಇರ್ತಾರೆ. ಅದರಲ್ಲೂ ಮುಖ್ಯ ಶಿಕ್ಷಕರು ಬೆಳಗ್ಗೆ ಸಂಜೆ ಅವರು ಒನ್ ಅವರ್ ಎಕ್ಸ್ಟ್ರಾ ನಮ್ಮ ಜೊತೆ ಟೈಮ್ ಪಾಸ್ ಮಾಡ್ತಾ ನಮಗೆ ಮಕ್ಕಳಿಗೆ ಕೆಲವೊಂದು ಮಾರ್ಗದರ್ಶನ ನೀಡ್ತಾ ನೀಡ್ತಾ ಇದ್ದಾರೆ ಸರ್.